ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತರಗತಿಗೆ ಲೈವ್ ಆಗಿ ಜಾಯಿನ್ ಆಗ್ಬೋದು, ವಿಡಿಯೋ ಅಪ್ಲೋಡ್ ಮಾಡಿದಾಗ ವಿಡಿಯೋಗಳನ್ನ ನೋಡ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷವಾದಂಥ ಮಾಹಿತಿಯನ್ನು ಈ ಚಾನಲ್ ಮೂಲಕ ಕೊಡ್ತಾ ಇರ್ತೀನಿ. ಅದರಲ್ಲೂ ಸಾಮಾನ್ಯ ಕನ್ನಡ, ಕನ್ನಡ ಕಡ್ಡಾಯ ಕನ್ನಡಗಳಿಗೆ ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಇವತ್ತಿನ ತರಗತಿ K P S C question paper code ನೂರ ಮೂವತ್ತ ಏಳು, ಮೊರಾರ್ಜಿ ದೇಸಾಯಿ ಹೈಸ್ಕೂಲ್ ಟೀಚರ್ ಪ್ರಶ್ನೆ ಪತ್ರಿಕೆ. ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇದರಲ್ಲಿ ಲಾಸ್ಟ್ ಕ್ಲಾಸಲ್ಲಿ ಮೂರು ಪ್ರಶ್ನೆಗಳನ್ನ ತಗೊಂಡಿದ್ದೆ, ಇವತ್ತು ನಾಲ್ಕನೇ ಪ್ರಶ್ನೆಯಿಂದ ತಗೊಳ್ತೀನಿ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಲಾಸ್ಟ್ ಕ್ಲಾಸಲ್ಲಿ ಒಂಬತ್ತನೇ ಪ್ರಶ್ನೆ ತಗೊಂಡಿದ್ದೆ, ಅನಂತರ ಹತ್ತನೇ ಪ್ರಶ್ನೆ ತಗೊಂಡಿದ್ದೆ. ಹನ್ನೊಂದನೇ ಪ್ರಶ್ನೆ ದೇಸಿಯ ಅಕ್ಷರಗಳ ಬಗ್ಗೆ, ಹನ್ನೆರಡನೇ ಪ್ರಶ್ನೆ ಕೇಶಿರಾಜನ ಬಗ್ಗೆ. ಇಷ್ಟು ಪ್ರಶ್ನೆಗಳು ತಗೊಂಡಿದ್ದೆ. ಕ್ವಶನ್ ನಂಬರ್ ಹದಿಮೂರು, ಸಾಲಿ, ಮನಿ, ಎಮ್ಮಿ, ನಡಿ ಈ ಪದಗಳು ಯಾವ ಪ್ರಾದೇಶಿಕ ಭಾಷೆಗೆ ಸೇರಿದವು? ಗುಲ್ ಗುಲಬರ್ಗ, ಮೈಸೂರು, ಧಾರವಾಡ, ಮಂಗಳೂರು. ಕನ್ನಡ ಭಾಷೆ, ಕನ್ನಡ ಭಾಷೆಗೆ ಉಪಭಾಷೆಗಳಿದ್ದಾವೆ. ಸಾಮಾಜಿಕ ಉಪಭಾಷೆಗಳು, ಪ್ರಾದೇಶಿಕ ಉಪಭಾಷೆಗಳು. ಪ್ರದೇಶವನ್ನು ಆಧರಿಸಿ ಪ್ರಮುಖವಾಗಿ ಮಂಗಳೂರು ಕನ್ನಡ, ಧಾರವಾಡ ಕನ್ನಡ, ಬೆಂಗಳೂರು ಕನ್ನಡ, ಕಲಬುರಗಿ ಕನ್ನಡ ಮತ್ತು ಮೈಸೂರು ಕನ್ನಡ ಅಂತ ವಿಭಾಗ ಮಾಡ್ತೀವಿ. ಭಾಷೆ ಪ್ರತಿ ಎಂಟು ಒಂಬತ್ತು ಕಿಲೋಮೀಟ್ರಿಗೂ ಬದಲಾವಣೆ ಹೊಂದ್ತಾ ಇರುತ್ತೆ. ಆದರೆ ಪ್ರಾದೇಶಿಕ ಉಪಭಾಷೆಗಳು ಅಂತ ಹೇಳೋದು ಪ್ರಮುಖವಾಗಿ ಐದು. ಅನಂತರ ಬೇರೆ ಬೇರೆ ಮಂಡ್ಯ ಕನ್ನಡ, ಕೋಲಾರ ಕನ್ನಡ, ಕುಂದಾಪುರ ಕನ್ನಡ, ರಾಯಚೂರು ಕನ್ನಡ ಈ ಥರ ಮತ್ತೆ ಪ್ರಾದೇಶಿಕ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ವಿಭಾಗ ಮಾಡ್ತೀವಿ. ಸಾಲಿ ಇಕಾರ ಬರುವಂಥದ್ದು.
ಉದಾಹರಣೆಗೆ ಮನೆ, ಮನೆ, ಈ ರೀತಿ ವಾಕ್ಯಗಳು ಸಾರಿ ವಾಕ್ಯಗಳಲ್ಲಿ ಪದಗಳು ಬದಲಾವಣೆ ಆಗ್ತವೆ. ಇದು ಯಾವ ಪ್ರಾದೇಶಿಕ ಉಪಭಾಷೆಯಲ್ಲಿ? ಧಾರವಾಡ ಕನ್ನಡದಲ್ಲಿ ಪದಗಳು ಇಕಾರದಿಂದ ಅಂತ್ಯ ಆಗ್ತವೆ. ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಯಾವುವು? ವಿಭಕ್ತಿ ಅಂದರೆ ವಿಭ ಅರ್ಥವನ್ನು ವಿಭಜಿಸುವುದು. ಅರ್ಥ, ಈ ಪದದ ಅರ್ಥ ಅರ್ಥವನ್ನು. ಈ ಕೆಳಗಿನವುಗಳಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಯಾವುವು? ಆಪ್ಷನ್ ಎ ಅತ್, ಅತ್ತಣಿನ್, ದಸೆಯಿಂದ. ಆಪ್ಷನ್ ಟು ಇಂ, ಇಂದಂ, ಇಂದೆ. Option three am, on. Option four K, ಗೆ, ಕ, ಅಕ್ಕ, ಹೀಗೆ, ಅಕ್ಕೆ ಆಗಬೇಕಿದು. ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ, ಕೆ, ಗೆ, ಕೆ, ಅಕ್ಕೆ, ಹೀಗೆ. ಕ್ವಶನ್ ನಂಬರ್ ಹದಿನೈದು, ಭಾಷೆ ಬಗ್ಗೆ ಒಂದು ವ್ಯಾಖ್ಯಾನ ಇದೆ. J B Quarrell, C F Hackett, Sturtevant, Caldwell, Robert Caldwell ಇವರೆಲ್ಲ ಭಾಷೆ ಬಗ್ಗೆ ಕೆಲಸ ಮಾಡಿದಂಥ ಭಾಷಾ ವಿಜ್ಞಾನಿಗಳು. ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ. ಇದನ್ನು ಹೇಳಿದವರು ಯಾರು? ಯಾದೃಚ್ಛಿಕತೆ ಅಂದರೆ ಇಚ್ಛೆಯಿಂದ ವ್ಯಕ್ತಪಡಿಸುವಂಥದ್ದು. ಒಂದು ನಿಮಗೆ ಇ ಎಚ್ ಸ್ಟುಟ್ವಾಂಟ್ ಅಂತಲೂ ಇರುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ, ಅಥವಾ ಸ್ಟುಟ್ವಾಂಟ್ ಅಂತಲೂ ಇರುತ್ತೆ. ಇ ಎಚ್ ಸ್ಟುಟ್ವಾಂಟ್ ಅಥವಾ ಸ್ಟುಟ್ವಾಂಟ್ ಈತನ ಪ್ರಸಿದ್ಧವಾದಂಥ ಹೇಳಿಕೆ, ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ. ಹದಿನಾರನೇ ಪ್ರಶ್ನೆ, ಕೇಳ್ದೋನ್ ಈ ಪದವು ಕನ್ನಡದ ಯಾವ ಭಾಷಾ ಅವಸ್ಥೆಗೆ ಸೇರಿದೆ? ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಇದು ಕನ್ನಡದ ಭಾಷಾ ಅವಸ್ಥೆ, ಭಾಷೆಯನ್ನು ಆಧರಿಸಿ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಇಲ್ಲಿ ಒಂದು ಪದ ಕೊಟ್ಟಿದ್ದಾರೆ ಕೇಳ್ದೋನ್ ಅಂತ.
ಕೇಳ್ದೊನ್ ಅಂತ. ಇದು ಯಾವ ಕನ್ನಡಕ್ಕೆ ಸೇರಿದ್ದು ಅಂತ. ಈಗ ಯಾವ ಕನ್ನಡಕ್ಕೆ ಸೇರಿದ್ದು ಅಂತ ಹೇಳ್ಬಿಟ್ಟು ಗುರುತಿಸ್ಬೇಕು ಅಂದ್ರೆ ಅಲ್ಲಿಯ ಪದಗಳು ಗೊತ್ತಿರಬೇಕು ಅಂತೇನಿಲ್ಲ. ವಿಭಕ್ತಿ ಪ್ರತ್ಯಯಗಳು, ಆಖ್ಯಾತ ಪ್ರತ್ಯಯಗಳು ಗೊತ್ತಿದ್ರೆ ಸಾಕು. ಕಾಲಸೂಚಕ ಪ್ರತ್ಯಯಗಳು ಗೊತ್ತಿದ್ರೆ ನೀವಿದು ಯಾವ ಭಾಷಾ ಅವಸ್ಥೆಗೆ ಸೇರಿದ್ದು ಅಂತ ಗುರುತಿಸ್ಬೋದು. ಒನ್ ಸಂದೋನ್, ಸಂದೋನ್ ದೇವಲೋಕಕ್ಕೆ ಸಂದೋನ್ ಅಂತ ಬರುತ್ತೆ, ಕೇಳ್ದೋನ್ ಅಂತ ಬರುತ್ತೆ. ಈ ಒನ್ ಅನ್ನುವಂಥದ್ದು ಪೂರ್ವದ ಹಳಗನ್ನಡದಲ್ಲಿ ಕಂಡುಬರುವಂತ ಒಂದು ಆಖ್ಯಾತ ಪ್ರತ್ಯಯ. ಆಖ್ಯಾತ ಪ್ರತ್ಯಯ. ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರಿದ ಮೇಲೆ ಧಾತು, ಕಾಲಸೂಚಕ ಪ್ರತ್ಯಯ ಪ್ಲಸ್ ಆಖ್ಯಾತ ಪ್ರತ್ಯಯ ಸೇರಿದ ಮೇಲೆ ಕ್ರಿಯಾಪದ ಆಗ್ತವೆ. ಆಖ್ಯಾತ ಪ್ರತ್ಯಯ ಅಂದರೆ ಲಿಂಗವನ್ನು ಸೂಚಿಸುವಂಥವು, ವಚನವನ್ನು ಸೂಚಿಸುವಂಥವು, ಪುರುಷವನ್ನು ಸೂಚಿಸುವಂಥವು. ಉದಾಹರಣೆಗೆ ಧಾತು ತಿನ್, ತಿನ್ನು, ಕಾಲಸೂಚಕ ಪ್ರತ್ಯಯ ವಾ, ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಅನು. ಈಗ ಇದು ತಿನ್ನು ಅನ್ನುವಂಥ ನಾವು ಕ್ರಿಯಾಪದವನ್ನು ಬರೆದಾಗ ಏಕವಚನ ಅಂತ ಹೇಳ್ತೀವಿ, ಏಕವಚನ ಅಂತ ಹೇಳ್ತೀವಿ, ಪುಲ್ಲಿಂಗ ಅಂತ ಹೇಳ್ತೀವಿ, ಪ್ರಥಮ ಪುರುಷ ಅಂತ ಹೇಳ್ತೀವಿ. ಇದೆಲ್ಲ ಹೇಳಲಿಕ್ಕೆ ಕಾರಣ ಆಗಿದ್ದು ಈ ಅನು ಅನ್ನುವಂಥದ್ದು. ಅದೇ ರೀತಿ ಅಳು, ಈಗ ತಿನ್ನುವಳು ಆಗುತ್ತೆ, ಇದನ್ನ ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಲಿಂಗ, ವಚನ ಮತ್ತೆ ಪುರುಷ ಬದಲಾವಣೆ ಆಗಕ್ಕೆ ಕಾರಣ ಆಗಿದ್ದು ಆಖ್ಯಾತ ಪ್ರತ್ಯಯ. ಅದೇ ರೀತಿ ಪೂರ್ವದ ಹಳಗನ್ನಡ, ಈಗ ಆಖ್ಯಾತ ಪ್ರತ್ಯಯಗಳಿದ್ದಾವೆ, ಕ್ರಿಯಾಪದಗಳನ್ನ ಓದ್ಬೇಕಾದ್ರೆ ನಿಮ್ಗೆ ಸಿಗ್ತವೆ, ನೀವು ಓದ್ಕೊಳ್ಳಿ. ಇಲ್ಲಿ ಒನ್ ಅನ್ನುವಂಥದ್ದು ಪೂರ್ವದ ಹಳಗನ್ನಡ ಆಖ್ಯಾತ ಪ್ರತ್ಯಯ, ಕೇಳ್ದೋನ್ ಅನ್ನೋದು ಪೂರ್ವದ ಹಳಗನ್ನಡ. ನಿಮಗೆ ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ನೀವೇನಾದರೂ ನೆಗೆಟಿವ್ ಇಲ್ಲ ಅಂದರೆ ಅಟೆಂಡ್ ಮಾಡ್ತೀರಾ. ಅಟೆಂಡ್ ಮಾಡಿದಾಗ ನೀವು ಪೂರ್ವದ ಹಳಗನ್ನಡವನ್ನು ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೆಯದು. ಅಂದರೆ ಯಾವ್ದಾದ್ರು ಒಂದು ಗೆಸ್ ಮಾಡಿ ಉತ್ತರ ಬರ್ದು ಬರ್ತೀನಿ ಅಂತ ನಿಮಗೆ ಅನ್ಸ್ಕೊಂಡಿದ್ರೆ, ಸುಮ್ಮನೆ ಯಾವುದಕ್ಕೂ ಒಂದು ಗುರ್ತಾಕ್ ಬರ್ತೀನಿ ಅಂದರೆ ನೀವು ಪೂರ್ವದ ಹಳಗನ್ನಡವನ್ನು ಆಯ್ಕೆ ಮಾಡ್ಕೊಳ್ಳಿ. ಏಕೆಂದರೆ ಹತ್ತು ಪ್ರಶ್ನೆ ಇದ್ದರೆ ಹತ್ತು ಸಲ ಪ್ರಶ್ನೆ ಬಂದರೆ ಆರರಿಂದ ಏಳು ಸಲ ಅದು ಪೂರ್ವದ ಹಳಗನ್ನಡದ ಮೇಲೆ ಪ್ರಶ್ನೆನ ಕೇಳಿರ್ತಾರೆ. ಹಳಗನ್ನಡದ ಬಗ್ಗೆ ಕೇಳಿಲ್ಲ ಅಂತ ಏನಿಲ್ಲ, ಬಹುತೇಕವಾಗಿ ಪೂರ್ವದ ಹಳಗನ್ನಡದ ಮೇಲೆ ಪ್ರಶ್ನೆಯನ್ನ ಕೇಳಿರ್ತಾರೆ.
ಇಪ್ಪತ್ತ ಎರಡು, ಅಣ್ಣನ ಪದಗಳು ಅಥವಾ ಅಣ್ಣನ ಹಾಡುಗಳು ಇದು ಯಾರು ರಚನೆ ಮಾಡಿದ ಕೃತಿ? Option A Mayideva Prabhu, option B Mahendra Keerthi, option C Sanchivannamma, option D Ratnakaravarni. ರತ್ನಾಕರವರ್ಣಿದು ಭರತೇಶ ವೈಭವ, ಸಾಂಗತ್ಯದಲ್ಲಿ ರಚನೆಯಾದಂಥ ಕೃತಿ. ಸಂಚೀವನ್ನಮ್ಮ ಅಧಿಬದೆಯ ಧರ್ಮ, ಸಾಂಗತ್ಯ. ರತ್ನಾಕರವರ್ಣಿದು ಭರತೇಶ ವೈಭವ, ಅದ್ರ ಜೊತೆ ಇನ್ನೊಂದು ಅಣ್ಣನ ಪದಗಳು ಅನ್ನುವಂಥದ್ದು ಕೃತಿ ಇದೆ. ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ತ ಆರು ಸಾರಿ ಇಪ್ಪತ್ತ್ಮೂರು, ಕರ್ನಾಟಕ ಕವಿ ಚೂತವನ ಚೈತ್ರ ಅಥವಾ ಕರ್ನಾಟಕ ಕವಿ ಚೂತವನ ಚೈತ್ರ. ಇದು ಇಲ್ಲಿ ಕರ್ನಾಟ ಅಂತಲೂ ಇರುತ್ತೆ, ಕರ್ನಾಟಕ ಅಂತಲೂ ಇರುತ್ತೆ. Karnata Karnataka. Lakshmisha option A, Kumaravyasa B, Ratnakaravarni three, Muddana. Karnataka Kavi Chutavana Chaitra Lakshmisha, Kumaravyasa, Ratnakaravarni, Muddanna. ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ ವಾರ್ಧಕ ಷಟ್ಪದಿನಲ್ಲಿದೆ. ಕುಮಾರವ್ಯಾಸಂದು ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಭಾಮಿನಿ ಷಟ್ಪದಿ. ರತ್ನಾಕರವರ್ಣಿದು ಭರತೇಶ ವೈಭವ ಸಾಂಗತ್ಯ. ಮುದ್ದಣಂದು ಗೋದಾವರಿ ಅನ್ನುವಂಥ ಕಾದಂಬರಿ ಇದೆ. ರಾಮ ಪಟ್ಟಾಭಿಷೇಕ, ರಾಮಾಶ್ವಮೇಧ, ಅದ್ಭುತ ರಾಮಾಯಣ ಅನ್ನುವಂಥ ಮೂರು ಕೃತಿಗಳಿದ್ದಾವೆ. ಕರ್ನಾಟಕ ಕವಿ ಚೂತವನ ಚೈತ್ರ ಲಕ್ಷ್ಮೀಶನಿಗಿದ್ದಂಥ ಬಿರುದು. ಲಕ್ಷ್ಮೀಶನಿಗೆ ಉಪಮಾಲೋಲ, ನಾದಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ. ಇಪ್ಪತ್ತ ನಾಲ್ಕು, ಕಸವರ ಚಿನ್ನ. ಕಸವರಂ ಎಂಬುದು ನೆರೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಂ. ಪರರ ವಿಚಾರಗಳನ್ನು ಧರ್ಮವನ್ನು ಚೆನ್ನಾಗಿ ಸಹಿಸುವುದೇ ನಿಜವಾದ ಧರ್ಮ.
ಪರರ ವಿಚಾರಗಳನ್ನು, ಧರ್ಮವನ್ನು ಚೆನ್ನಾಗಿ ಸಹಿಸುವುದೇ ನಿಜವಾದ ಧರ್ಮ ಎಂಬ ಮನೋಜ್ಞವಾದ ವಿಚಾರವು ಯಾವ ಕೃತಿಯಲ್ಲಿ ಕಂಡುಬರುತ್ತದೆ? ಆದಿಪುರಾಣ ಪಂಪನ ಕೃತಿ ಚಂಪು. ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯರ ಕೃತಿ ಗದ್ಯ. ಕವಿರಾಜ ಮಾರ್ಗ ಶ್ರೀವಿಜಯ, ಇದು ಒಂದು ಲಕ್ಷಣ ಗ್ರಂಥ ಅಥವಾ ಅಲಂಕಾರ ಗ್ರಂಥ. ಶಬ್ದಮಣಿ ದರ್ಪಣ ಕೇಶಿರಾಜ ವ್ಯಾಕರಣ ಗ್ರಂಥ, ಕನ್ನಡದ ಮೊದಲ ವ್ಯಾಕರಣ. ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ, ಈ ಸಾಲು ಶ್ರೀವಿಜಯನ ಕವಿರಾಜ ಮಾರ್ಗದಲ್ಲಿ ಬರುವಂಥದ್ದು. ಇಪ್ಪತ್ತ ಐದನೇದು, ಘೃತ ಅಂದರೆ ತುಪ್ಪ, ತೈಲ ಅಂದರೆ ಎಣ್ಣೆ. ನಯಸೇನನ ಧರ್ಮಾಮೃತ, ನಯಸೇನನ ಧರ್ಮಾಮೃತ ಈ ಕೃತಿಯಲ್ಲಿ ಬೆರೆಸಲ್ಕೆ ತಕ್ಕುದೇ ಘೃತಮಮಂ ತೈಲಮುಮಂ ಅಂತ ಒಂದು ಸಾಲು ಬರುತ್ತೆ. ತುಪ್ಪವನ್ನ ಎಣ್ಣೆ ಜೊತೆ ಮಿಶ್ರಣ ಮಾಡ್ತಾರಾ, ಬೆರೆಸ್ತಾರಾ ಅಂತ. ಇಲ್ಲಿ ತುಪ್ಪ ಅಂದ್ರೆ ಕನ್ನಡ, ತೈಲ ಅಂದ್ರೆ ಸಂಸ್ಕೃತ. ಬೆರೆಸಲ್ಕೆ ತಕ್ಕುದೇ ಈ ಸಾಲನ್ನ ನಯಸೇನ ಧರ್ಮಾಮೃತದಲ್ಲಿ ಯಾವುದನ್ನ ಕುರಿತು ಹೇಳ್ತಾನೆ? ಹಳಗನ್ನಡ ಮತ್ತು ಹೊಸಗನ್ನಡ, ಮಧ್ಯ ಗದ್ಯ ಮತ್ತು ಪದ್ಯ, ಕಂದ ಮತ್ತು ವೃತ್ತ, ಕನ್ನಡ ಮತ್ತು ಸಂಸ್ಕೃತ. ಕನ್ನಡ ಮತ್ತು ಸಂಸ್ಕೃತವನ್ನ ಕುರಿತು ಹೇಳುವಂಥದ್ದು. ಇಪ್ಪತ್ತಾರನೇದು, ಕನ್ನಡ ಷಟ್ಪದಿ ಸಾಹಿತ್ಯದ ನಾಲ್ವರು ದಿಗ್ಗಜರುಗಳೆಂದರೆ? ಷಟ್ಪದಿ ಸಾಹಿತ್ಯದಲ್ಲಿ ದೊಡ್ಡ ಹೆಸರು ನಾಲ್ವರು. ಈ ಥರದ ಪ್ರಶ್ನೆಗಳು ಕೊಟ್ಟಾಗ ನೀವು ಆಪ್ಷನ್ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗ್ಬೇಕು. ಕುಮಾರವ್ಯಾಸ, ರಾಘವಾಂಕ, ಲಕ್ಷ್ಮೀಶ, ಕನಕದಾಸ.
Raghavanka, Kumaravyasa, Kumara Valmiki, Chamarasa. Raghavanka, Kumaravyasa, Lakshmisha, Chamarasa. Kumaravyasa, Kumara Valmiki, Chamarasa ಮತ್ತು ಜಗನ್ನಾಥದಾಸ. ಇವುಗಳಲ್ಲಿ ಯಾವುದು ಉತ್ತರ? ಆಪ್ಷನ್ ಒನ್ ನೋಡಿ, ಕನ್ನಡ ಷಟ್ಪದಿ ಸಾಹಿತ್ಯದ ದಿಗ್ಗಜರು. ಆಪ್ಷನ್ ಫೋರ್ ಕುಮಾರವ್ಯಾಸ, ವಾಲ್ಮೀಕಿ, ಕುಮಾರ ವಾಲ್ಮೀಕಿ, ಚಾಮರಸ ಮತ್ತು ಜಗನ್ನಾಥದಾಸ. ಇಪ್ಪತ್ತ ಏಳನೇ ಪ್ರಶ್ನೆ, ಅಲ್ಲಮಪ್ರಭುವಿನ ಪ್ರಸಿದ್ಧ ನುಡಿ. ನುಡಿದರೆ ಲಿಂಗವಾಗಿರಬೇಕು, ಮಾತೆ ಮಾಣಿಕ್ಯ, ಮಾತೆಂಬುದು ಜ್ಯೋತಿರ್ಲಿಂಗ, ಜನ ಮೆಚ್ಚು ಶುದ್ಧನಲ್ಲದೆ ಮನಮೆಚ್ಚು ಶುದ್ಧ ಶುದ್ಧ ಶುದ್ಧನಲ್ಲವಯ್ಯ. ಇದರಲ್ಲಿ ಅಲ್ಲಮಪ್ರಭುವಿನ ಪ್ರಸಿದ್ಧ ನುಡಿ ಮಾತೆಂಬುದು ಜ್ಯೋತಿರ್ಲಿಂಗ. ಪುಷ್ಪರಗಳೆ, ಬೇಡರ ಕಣ್ಣಪ್ಪನ ರಗಳೆ, ಬಸವರಾಜ ದೇವರ ರಗಳೆ, ಕರಿಕಾಲಮ್ಮೆ ರಗಳೆ, ಇವೆಲ್ಲ ಹರಿಹರನ ಕೃತಿಗಳು ಅಥವಾ ಹರಿಹರನ ರಗಳೆಗಳು. ರಗಳೆ ಅಂತ ಇದು ಮಾತ್ರಕ್ಕೆ ಅವೆಲ್ಲವೂ ಹರಿಹರಂದೇ ಆಗಿರಬೇಕು ಅಂತೇನಿಲ್ಲ, ಬೇರೆಯವರು ರಗಳೆಗಳನ್ನು ಬರೆದಿದ್ದಾರೆ. ಓಕೆ, ಇಷ್ಟು ಇವತ್ತಿಗೆ ಕ್ಲಾಸ್ ಸಾಕು. ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಯೂಟ್ಯೂಬಲ್ಲಿ ಕ್ಲಾಸ್ ಇರುತ್ತೆ, ಎಲ್ಲರೂ ಲೈವ್ ಬನ್ನಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆಯವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಿರೋರಿಗೆ ಕ್ಲಾಸ್ ಸಜೆಸ್ಟ್ ಮಾಡಿ. ಹಾಗೆ ನೀವೇನಾದ್ರು ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಎಲ್ಲ ಮಾಡ್ಕೊಂಡಿದ್ರೆ ಅಲ್ಲಿ ಕನ್ನಡ ತರಗತಿಗಳ ಬಗ್ಗೆ ನಿಮ್ಮ ಮುಕ್ತವಾದಂಥ ಅಭಿಪ್ರಾಯವನ್ನು ಹಂಚ್ಕೊಂಡು ಅವರಿಗೆ ಈ ಥರ ಸಮರ್ಥ ಅಕಾಡೆಮಿಯಲ್ಲಿ ಕನ್ನಡ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ತರಗತಿಗಳು ನಡೀತಿದೆ ಅಂತ ನೀವು ಗಮನಕ್ಕೆ ತಂದರೆ ಅವರಿಗೂ ಈ ಕ್ಲಾಸ್ಗಳನ್ನ ಕೇಳಿ ಅವರು ಉಪಯೋಗ ಆಗುತ್ತೆ. ನಿಮ್ಮ ನಡುವೆ ಆರೋಗ್ಯಕರವಾದಂಥ ಸ್ಪರ್ಧೆ ಏರ್ಪಡುತ್ತೆ. Okay, thank you.